ಈ ದಿನದ ವಿಡಿಯೋದಲ್ಲಿ ಮಾಯೆಯ ಆವರಣ ಎಂಬತಕ್ಕಂಥದ್ದೇನಿದೆ, ಮಾಯೆಯ ಆವರಣ ಎಂಬುದು ಮನುಷ್ಯನಿಂದ ದೂರವಾದಾಗ, ಮಾಯೆಯ ಆವರಣ ಎಂಬತಕ್ಕಂಥದ್ದು ಮನುಷ್ಯನಿಂದ ದೂರವಾದಾಗ ಯಾವ್ಯಾವ ರೀತಿಯಾದಂಥ ಘಟನಾವಳಿಗಳು ನಡೆಯುತ್ತೆ ಎಂಬುದನ್ನು ವಿಡಿಯೋದಲ್ಲಿ ತಿಳಿಯೋಣ. ಈಗ ಮಾಯೆ ಎಂದ್ರೇನು ಗೊತ್ತಿರುತ್ತೆ, ಗೊತ್ತಿಲ್ಲದಿದ್ದವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಮಾಯೆ ಅಂದ್ರೇನು ಅನ್ನೋದನ್ನು ತಗೋಬೇಡ. ನಾನ್ಯಾರು ಎಂಬತಕ್ಕಂತಹ ನಿಜ ಸತ್ಯವನ್ನ ತಾತ್ಕಾಲಿಕವಾಗಿ ಮರೆಮಾಚಿರ್ತ ಅದು ಮಾಯೆ. ಏನು, ಯಾವೊಬ್ಬ ಮನುಷ್ಯ ಇದ್ದಾರೆ, ಪ್ರಾಣಿ ಪಕ್ಷಿ ಜೀವ ಜಂತು, ಲಿವಿಂಗ್ ಥಿಂಗ್ಸ್, ಜೀವಿಸ್ತಕ್ಕಂತಹ ಜೀವ, ಆ ಜೀವಕ್ಕೆ ನಾನಾರು ಎಂಬತಕ್ಕಂತಹ ನಿಜ ಸತ್ಯವ ಗೊತ್ತಾಗದಂತೆ ಆ ಆತ್ಮಸ್ವರೂಪ ಏನಿದೆ ಅದರ ಸುತ್ತಲೂ ಒಂದು ಆವರಣವನ್ನು ರಚನೆ ಮಾಡಿದೆ. ಉದಾಹರಣೆಗಳಿಗೆ ಕಣ್ಣುಗಳಿದೆ, ಕಣ್ಣುಗಳೇನಕ್ಕಿದೆ? ನೋಡ್ಲಿಕ್ಕೆ ಇದೆ ಅಂತ ಹೇಳ್ತೀರ. ಅದೇ ಕಣ್ಣಿಗೆ ಪೊರೆ ಬಂದರೆ ಆಗ ನೋಡ್ಲಿಕ್ಕೆ ಆಗೋದಿಲ್ಲ. ಕಣ್ಣಿದೆ ಆದರೆ ನೋಡ್ಲಿಕ್ಕೆ ಆಗೋದಿಲ್ಲ. ಈ ಪೊರೆ ಏನು? ಮಾಯೆ. ಆತ್ಮ ಇದೆ, ಮನುಷ್ಯ ಇದ್ದಾನೆ, ಮಾತು ಬರುತ್ತೆ, ಬುದ್ಧಿ ಇದೆ, ನಡೆ ನುಡಿ ಎಲ್ಲವೂ ಕೂಡ ಇದೆ. ಆದ್ರೆ ಪೊರೆ ಬಂದಿದೆ. ಯಾವ ಪೊರೆ? ಮಾಯೆ ಎಂಬತಕ್ಕಂಥ ಶಕ್ತಿ. ಈ ಮಾಯೆ ಶಕ್ತಿ ಎಂಬತಕ್ಕಂಥದ್ದು ನಿಮ್ಗೆ ಈಗ ಗೊತ್ತಾಗಿರ್ಬೇಕು. ಆತ್ಮದ ಮೂಲ ಸ್ಥಿತಿಯನ್ನ, ಅಂದ್ರೆ ಮನುಷ್ಯನ ಮೂಲ ಸ್ಥಿತಿಯನ್ನ ತಿಳಿಯದಂತೆ ತಾತ್ಕಾಲಿಕವಾಗಿ, ತಾತ್ಕಾಲಿಕವಾಗಿ ಅಂತಂದ್ರೆ ಒಂದು ಗಂಟೆ, ಒಂದು ವರ್ಷ ಅಥವಾ ಒಂದು ಜನ್ಮ ಅಂತ ಅಲ್ಲ. ಅದು ಜನ್ಮ ಇರ್ಬೋದು, ಎರಡು ಜನ್ಮ ಇರ್ಬೋದು, 7 ಜನ್ಮಗಳು ಕೂಡ ಇರ್ಬೋದು. ಅದು ತಾತ್ಕಾಲಿಕವೇ. ಯಾವುದಾದ್ರೂ ಒಂದು ಜನ್ಮದಲ್ಲಿ ಮಾಯೆಯಿಂದ ಮುಕ್ತವಾಗ್ಬಿಟ್ರೆ ಆಗ ಅದು ಶಾಶ್ವತವಾದಂಥ ಪರಿಹಾರ. ಅಲ್ಲಿವರೆಗೆ ತಾತ್ಕಾಲಿಕ, ಜನ್ಮ ಜನ್ಮಗಳನ್ನು ಕಳೆದ್ರೂ ಕೂಡ ಅದು ತಾತ್ಕಾಲಿಕವೇ. ಹೀಗೆ ಯಾವೊಂದು ಶಕ್ತಿ ಮನುಷ್ಯನ ನೈಜ ಸ್ಥಿತಿಯನ್ನ ತಿಳಿಸಲು ಅಡಚಣೆಯನ್ನು ಉಂಟು ಮಾಡಿದೆ ಅಥವಾ ಆ ಮನುಷ್ಯನ ಆತ್ಮಸ್ವರೂಪ ಜೀವಿತ ಸ್ಥಿತಿಯಲ್ಲಿ, ಜೀವಾತ್ಮದ ಸ್ಥಿತಿಯಲ್ಲಿ ಇಚ್ಛೆಯನುಸಾರ ಬದುಕಲು ಪ್ರೇರಣೆಯನ್ನ ನೀಡುತ್ತಾ ಆ ಪ್ರೇರಣೆಗೆ ಅನುಕೂಲವಾದಂತಹ ವಾತಾವರಣ ಏನಿದೆ, ಆ ವಾತಾವರಣ ನಿರ್ಮಾಣವಾಗಿರುವುದೇ ಮಾಯೆ. ಹಾಗಿದ ಮೇಲೆ ಈ ಮಾಯೆ ಹೋಯ್ತು, ನಾನಾರು ಎಂಬತಕ್ಕಂಥದ್ದು ಗೊತ್ತಾಯ್ತು. ಮನುಷ್ಯನಿಗೆ ಏನಾಗುತ್ತೆ? ಮಾಯೆ ದೂರ ಆಯ್ತು, ನಾನಾರು ಎಂಬತಕ್ಕಂಥದ್ದು ಗೊತ್ತಾಯ್ತು. ಗೊತ್ತಾದಂತಹ ಯೂನಿವರ್ಸಲ್ ದೃಶ್ಯಾವಳಿಗಳನ್ನ ನೀವು ವಿಶೇಷವಾಗಿ ನೋಡ್ಬೇಕು. ಯೂನಿವರ್ಸಲ್ ದೃಶ್ಯಾವಳಿಗಳನ್ನ ನೀವು ವಿಶೇಷವಾಗಿ ಗೂಗಲಲ್ಲಾದ್ರೂ ಸರ್ಚ್ ಮಾಡಿ ಅಥವಾ ಯೂಟ್ಯೂಬಲ್ಲಾದ್ರೂ ಕೂಡ ನೀವು ಸರ್ಚ್ ಮಾಡಿ. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಎಷ್ಟೆಷ್ಟು ಈ ಒಂದು ಗ್ಯಾಲಕ್ಸಿಗಳಾಗಲಿ, ಯೂನಿವರ್ಸ್ ಆಗಲಿ, ಮಲ್ಟಿವರ್ಸ್ ಆಗಲಿ, ಅದು ಕ್ರಿಯೇಟೆಡ್ ಆಗಿರಲಿ, ರಿಯಲ್ ಆಗಿ ಅಷ್ಟು ದೊಡ್ಡ ಕ್ಯಾಮ್ರಾ ಇಲ್ಲ, ಅದನ್ನ ಫೋಕಸ್ ಮಾಡಿ ಇಡೀ ನಮ್ಗೆ ಕಣ್ಣಿಗೆ ಗೋಚರವಾಗ್ತಕ್ಕಂತಹ ಸೃಷ್ಟಿಯನ್ನ ಮಾತ್ರ ಕ್ಯಾಪ್ಚರ್ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಗಣ್ಯದ ಒಂದು ಈ ಸ್ಯಾಟಲೈಟ್ ಅಂತ ನಾವೇನ್ ಹೇಳ್ತೀವಿ, ಅದು ಲೆಕ್ಕ ಬೆರಳೆಣಿಕೆ ಅಷ್ಟು. ಅಂದ್ರೆ ನಮ್ಗೆ ಗೋಚರವಾಗ್ತಕ್ಕಂಥದ್ದನ್ನ ಮಾತ್ರ ಕಾಣಿಸ್ಲಿಕ್ಕೆ, ಅದಕ್ಕಿಂತ ಹೊರತುಪಡಿಸಿ ಕೂಡ ಇದೆ. ಆದ್ರೆ ಗೋಚರವಾಗೋದ್ರಲ್ಲೇ ನೀವು ಗಮನಿಸಿದಾಗ ಯಾವುದು ಗೋಚರ ಆಗುತ್ತೆ ಅಲ್ಲಿಯೇ ಒಂದು ಬ್ರಹ್ಮಾಂಡವನ್ನು ತಗೊಂಡ್ರೆ ಅದರಲ್ಲಿ ಎಷ್ಟು ಗ್ರಹಗಳು, ಅದರಲ್ಲಿ ಎಷ್ಟು ವಿಧಗಳು, ಅದರಲ್ಲಿ ಎಷ್ಟು ವಿಸ್ತಾರ. ಅದರಲ್ಲಿ ನಮ್ಮ ಭೂಮಂಡಲ, ಭೂಮಾತೆಯನ್ನ ನೀವು ನೋಡೋದಾದ್ರೆ ಚುಕ್ಕಿಯಂತೆ, ಏನು ನಾವು ಪೆನ್ನಲ್ಲಿ ಯಾವ್ದಾದ್ರು ಒಂದು ಪುಸ್ತಕದ ಮೇಲೆ ಒಂದು ಡಾಟ್ ಇಡ್ತೀವಲ್ಲ, ಫುಲ್ ಸ್ಟಾಪ್ ತಗೊಳ್ಳಿ, ಡಾಟ್, ಅದರಂತೆ ಭೂಮಿ ಭೂಮಿ ಭೂಮಿ. ನಾವೇ ಒಂದು ಮನೆ ಕಟ್ಬೇಕಂತ ಅಂದ್ರೆ ಇಷ್ಟು ಅಷ್ಟು ಜಾಗ ಅದನ್ನ ನೀವು ಗಮನಿಸ್ತೀವಿ. ಏನಾದ್ರೂ ದೊಡ್ಡ ಮನೆ ಇತ್ತು ಅಥವಾ ಯಾವುದೋ ಒಂದು ಮೈದಾನ ಮಾಡ್ಬೇಕು, ಯಾವುದೋ ಕ್ರೀಡಾಂಗಣ ಮಾಡ್ಬೇಕು, ಯಾವುದೋ ಒಂದು ಪಾರ್ಕ್ ಮಾಡ್ಬೇಕು, 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ, ಅಯ್ಯೋ ಅದೆಷ್ಟು ದೊಡ್ಡದಿದೆ. ಅಂಥದ್ರಲ್ಲಿ ನಮ್ಮ ರಾಜ್ಯ, ದೇಶ, ಅನ್ಯ ದೇಶಗಳು, ನಮ್ಮ ಭೂಮಂಡಲವನ್ನು ನೋಡಿದ್ರೆ ಎಷ್ಟು ವಿಸ್ತಾರವಾಗಿದೆ ಭಗವಂತ, ಕಣ್ಣೇ ಸಾಕೋದಿಲ್ಲ ನೋಡ್ಲಿಕ್ಕೆ. ಅಂತಹ ನಮ್ಮ ಭೂಮಾತೆ ಆ ಮೇಲ್ಭಾಗದಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಚುಕ್ಕಿಯಂತೆ ಕಾಣ್ತಾಳೆ ಅಂದರೆ ಯೂನಿವರ್ಸ್ ಎಂಬತಕ್ಕಂಥದ್ದು ಹೇಗಿದೆ, ಆ ರೀತಿಯಾದಂತಹ ಅಗಣಿತ ಸಂಖ್ಯೆಯ ಯೂನಿವರ್ಸ್ಗಳು, ಮಲ್ಟಿವರ್ಸ್ಗಳು ಅಗಣಿತ. ನಮ್ಮ ಭೂಮಾತೆ ಅದರಲ್ಲಿ ಒಂದು ಚುಕ್ಕೆ. ಇನ್ನು ಅನ್ಯ ಬ್ರಹ್ಮಾಂಡಗಳು ಇದೆಲ್ಲ ಗಮನಿಸಿ, ಎಷ್ಟು ವಿಸ್ತಾರವಾಗಿದೆ, ಸವಿಸ್ತಾರವಾಗಿದೆ. ಈ ರೀತಿಯಾಗಿ ಯೂನಿವರ್ಸ್, ಗ್ಯಾಲಕ್ಸಿಗಳು ಇದನ್ನ ನೋಡಿದ್ರೆ ಬ್ರಹ್ಮಾಂಡ ಅಗಾಧವಾಗಿರ್ತಕ್ಕಂಥದ್ದು. ಇದೆಲ್ಲ ನಾವು ಅರ್ತಿಲ್ಲ, ಮಾಯೆಯ ಆವರಣದಲ್ಲಿ ಸಿಲುಕಿದ್ದೆ. ಮಾಯೆಯ ಆವರಣ ಹೊರಟೋಯ್ತು, ಮನುಷ್ಯನಿಗೆ ನೈಜ ಸ್ಥಿತಿಯ ಬಗ್ಗೆ ಗೊತ್ತಾಯ್ತು. ಅದಕ್ಕೆ ಯಾವುದೇ ವಿಧಾನ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಧ್ಯಾನ ಆಗಿರಬಹುದು, ಆಧ್ಯಾತ್ಮಿಕದ ಯಾವುದೇ ವಿಭಾಗ ಆಗಿರ್ಬೋದು, ಅಥವಾ ಗುರುವಿನ ಆಶೀರ್ವಾದದಿಂದ ತಟಸ್ಥವಾಗಿ ಆ ಪರಿವರ್ತನೆ ಆಗಿರ್ತಕ್ಕಂಥದ್ದಾಗಿರ್ಬೋದು, ಆಜ್ಞಾಚಕ್ರದ ಜಾಗೃತಿಯನ್ನು ಮಾಡ್ತದೆ ಶಕ್ತಿಪಾತ್ ಮೂಲಕ ಆಗಿರ್ಬೋದು. ಹೀಗಿದ್ದಾಗ ಮಾಯೆ ಎಂಬತಕ್ಕಂಥ ಆವರಣ ಆದ್ರೆ ಎಷ್ಟೆಷ್ಟು ಬ್ರಹ್ಮಾಂಡಗಳಿದ್ದಾವೆ, ಎಲ್ಲೆಲ್ಲಿದ್ದಾವೆ, ಯಾವ್ಯಾವ ವಿಧಾನದಿಂದ ಎಲ್ಲೆಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದೀರೋ, ಅಥವಾ ಇಷ್ಟದಿಂದ ಬಂದಿದ್ದೀರೋ, ಅಥವಾ ಸಂಚಾರವನ್ನ ಮಾಡ್ಕೊಂಡು ಬಂದು ಇಲ್ಲಿ ಸಿಕ್ಕಾಕೊಂಡಿದ್ದೀರೋ, ಅಥವಾ ಇನ್ನೂ ಸಂಚಾರವನ್ನ ಈ ಭೂಮಿನಲ್ಲಿ ಮಾಡ್ಕೊಂಡೇ ಮುಂದಕ್ಕೆ ಹೋಗೋಕೆ ರೆಡಿ ಇದ್ದೀರೋ, ಹೇಗೆ ಗೊತ್ತಾಗುತ್ತೆ? ಆವರಣ ಹೋಯ್ತು. ಕಣ್ಣು ಮುಚ್ಚಾಲೆ ಆಡ್ಲಿಕ್ಕೆ ಒಂದು 100 ಜನ ಇದ್ದೀವಿ ನಾವು. ಯಾರೋ ಒಬ್ಬ ಪಟ್ಟಿ ಕಟ್ಕೊಂಡ್ರು, ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟು ಅವ್ರ್ಯಾರು ಅಂತ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಕೇಳೋರೊಬ್ರು ಇದ್ದಾರೆ, ಅಂದ್ರೆ ವಿಧಿ. ಅವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅಂದ್ರೆ ಸುತ್ತಲೂ ತಿರುಗಿಸಿದ್ರು ಬಿಟ್ರು. ಯಾವಾಗ ಪ್ರಯಾಣ ಮತ್ತು ಪ್ರವಾಸ ಎಂಬತಕ್ಕಂಥ ಹುಡುಕಾಟವಾಯಿತು, ಜೀವನಕ್ಕೆ ಆಟ ಅದು. 100 ಜನ ಇದ್ದಾರೆ, ಯಾರನ್ನಾರು ಒಬ್ರು ನೋಟ್ ಮಾಡ್ಬೇಕು, ಅವ್ರ ಕಣ್ಣಿನ ಪಟ್ಟಿ ತೆಕ್ಕೋಬೇಕಂದ್ರೆ. ಹಾಗೆ ಕರ್ಮ ಫಲಗಳನ್ನು ಮುಕ್ತಾಯ ಮಾಡಬೇಕು, ಆ ಮಾಯೆಯ ಆವರಣ ತೆರ್ಕೋಬೇಕಂದ್ರೆ. ಕಣ್ಣಿನ ಪಟ್ಟಿ ತೆಗೆದಾಗ ಏನಾಗ್ಬಿಡುತ್ತೆ, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಹೇಗೆ ಅಂತ ಗೊತ್ತಾಗ್ಬಿಡುತ್ತೆ. ಅದು ಪಟ್ಟಿ ಮಾಯೆ ಜೀವನಕ್ಕೆ. ಈ ಪಟ್ಟಿ ತೆಗೆದಂಥ ಸಂದರ್ಭದಲ್ಲಿ ಆಗ ನಾನು ಇಲ್ಲಿದ್ದೀನಿ, ಪಟ್ಟಿ ಕಟ್ಕೊಂಡಿದ್ದೆ, ಆಟ ಆಡೋಕ್ಕೋಸ್ಕರ ಕಟ್ಕೊಂಡಿದ್ದೆ, ನಾವೇ ನಿಗದಿ ಮಾಡ್ಕೊಂಡಿದ್ವಿ, ಕಣ್ಣು ಮುಚ್ಚಾಲೆ ಆಡ್ಬೇಕು ಅನ್ಕೊಂಡಿದ್ವಿ, ಅದರಂತೆ ಆಟ. ನನ್ನ ಸರದಿ ಮುಗೀತು, ಏನ ನೀನ್ ಇಡಿ ಬಿಚ್ಚಾಯ್ತು, ನಿಮ್ಗೆ ಗೊತ್ತಿದೆ. ಅಂದ್ರೆ ಯಾರು ಈ ಮಾಯೆ ಎಂಬತಕ್ಕಂಥ ಆವರಣದಿಂದ ಮುಕ್ತವಾಗ್ತಾರೆ ಅವರು ಪಟ್ಟಿಯನ್ನ ತೆಕ್ಕೊಂಡ್ರು ಅಂತ ಅರ್ಥ. ಆಟದ ವಿಧಾನ ನಂಗೆ ಸಾಕಾಯ್ತು, ಅಥವಾ ಒಂದು ಯಾರನ್ನಾದ್ರೂ ಔಟ್ ಮಾಡಿದ್ರು, ಇಲ್ಲ ನಂಗೆ ಸಾಕಾಯ್ತು ಹೋಗಿ ನೀವೇ 99 ಜನ ಆಟ ಆಡಿ ಅಂತ ಬಿಟ್ರು. ಯಾವುದೇ ಒಂದು ರೂಪದಲ್ಲಿ ಆ ಪಟ್ಟಿಯನ್ನು ತೆಗೆದುಕೊಂಡಾಗ ಅಥವಾ ತೆಗೆದು ಹಾಕಿದಾಗ ಅವರಿಗೆ ಬೆಳಕು ಕಂಡು ಬರುತ್ತೆ, ಭೂಮಿಲಿ ಇದ್ದೀನಿ, ಅಲ್ಲಿ ಓಡಾಡ್ತಾ ಇದ್ದೇನೆ, ಇಲ್ಲಿ ಓಡಾಡ್ತಾ ಇದ್ದೇನೆ, ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ. ಅಲ್ಲಿ ಸ್ವಲ್ಪ ಮಂಪರು. ಹೀಗೆ ಮಾಯೆ ಎಂತಕ್ಕಂತ ತೆರ್ಕೊಂಡಾಗ ನಾನು ಯಾವ ಲೋಕದಿಂದ ಬಂದಿದ್ದೀನಿ, ಎಲ್ಲಿಯ ಪ್ರಯಾಣ, ಯಾವ ರೀತಿಯಾದಂಥ ಆಚರಣೆ ಇನ್ನೂ ನನಗೆ ಬಾಕಿ ಇದೆ ಅಂತ ಆಗಿರ್ಬೋದು, ಅಥವಾ ಮುಕ್ತಾಯ ಆಗಿದೆ, ರೈಟ್ ರೈಟ್ ಮುಂದೆ ಹೋಗೋಣ, ಮುಂದೆ ಪ್ರಯಾಣಕ್ಕೆ ಹೋಗೋಣ. ಇಲ್ಲಿ ಐದು ತತ್ವದ ದೇಹವನ್ನು ನಾನು ಹೊಂದಿದ್ದೀನಿ, ಹೆಣ್ಣಾಗಿದ್ದೀನೋ ಗಂಡಾಗಿದ್ದೀನಿ ಮತ್ತೊಂದೇನಾಗಿದ್ದೀನಿ, ನನಗೆ ಸಾಕಾಯ್ತು, ನಾನು ನೋಡ್ಬಿಟ್ಟಿದ್ದೀನಿ, ಜೀವನ ಅನುಭವ ಹೇಗಿರುತ್ತೆ ಸಾಕಾಯ್ತು. ನನ್ನ ಆತ್ಮಸ್ವರೂಪ ಮತ್ತೊಂದು ತತ್ವದಲ್ಲಿ, ಮತ್ತೊಂದು ಯುಗದಲ್ಲಿ, ಮತ್ತೊಂದು ಕಾಲಘಟ್ಟದಲ್ಲಿ, ಮತ್ತೊಂದು ಕಾರ್ಯದಲ್ಲಿ ನಾನಲ್ಲಿ ಸಾಕ್ಬೇಕು. ಯಾಕೆಂದ್ರೆ ಆತ್ಮಶಾಶ್ವತ, ಇದೊಂದು ಜರ್ನಿ, ಪ್ರವಾಸ ಆಗ್ತಾನೆ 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 ಇದೆ. ಹಾಗಿದ್ದಾಗ ವಿಶೇಷವಾಗಿ ಈ ಒಂದು ವಿಡಿಯೋದ ಮುಖ್ಯ ಅಂಶ ಏನೆಂದರೆ, ಆ ಮಾಯೆ ಎಂಬತಕ್ಕಂಥ ಆವರಣ ತೆರೆದುಕೊಂಡಂತಹ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಇರ್ತಕ್ಕಂತಹ ದೃಷ್ಟಿ, ಆ ದೃಷ್ಟಿಕೋನ ಎಂಬತಕ್ಕಂಥದ್ದೇನಿದೆ, ಮನುಷ್ಯನನ್ನ ಮನುಷ್ಯನಂತೆ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸಮಯ ಇರೋದಿಲ್ಲ. ಪ್ರಕೃತಿಯನ್ನ ಪ್ರಕೃತಿಯಂತೆ ಗಮನಿಸಲಿಕ್ಕೆ ಅಥವಾ ಪ್ರಕೃತಿಯಂತೆ ಬದುಕಲಿಕ್ಕೆ ಸಮಯ ಇರೋದಿಲ್ಲ. ಯಾಕೆ? ಮಿದುಳಿನ ಆ ಒಂದು ಚಿತ್ತಾರ ಎಂಬತಕ್ಕಂಥದ್ದೇನಿದೆ, ನೆನಪು ಅಥವಾ ಯಥಾಸ್ಥಿತಿ, ಲೋಕ ಲೋಕಗಳ ಯಥಾಸ್ಥಿತಿ ಮಿದುಳಿಗೆ ಕಂಡು ಬರುತ್ತೆ. ಬಾಡಿ ಪ್ರೆಸೆಂಟ್, ಮೈಂಡ್ ಆಬ್ಸೆಂಟ್ ಎಲ್ಲಿ ಹೇಳ್ತಾರೆ ಜಾಸ್ತಿ? ಸ್ಕೂಲಲ್ಲಿ, ಕಾಲೇಜಲ್ಲಿ ಹೇಳ್ತಾರೆ. ಇನ್ನೊಂದು ಸಂದರ್ಭ ಇದೆ, ಯಾವಾಗ ಮಾಯೆ ಎಂಬತಕ್ಕಂಥ ಆವರಣ ಒಬ್ಬ ಮನುಷ್ಯನಿಂದ ದೂರವಾದಾಗ, ಆ ಸಂದರ್ಭದಲ್ಲಿ ಬಾಡಿ ಪ್ರೆಸೆಂಟ್ ಭೂಮಿ ಮೇಲಿದೆ, ಮೈಂಡ್ ಆಬ್ಸೆಂಟ್. ಏಕೆಂದ್ರೆ ಆ ಜ್ಞಾನ ಚಕ್ಷು, ಚಕ್ಷು ಅಂದ್ರೆ ಕಣ್ಣು, ಅಕ್ಷಿ ಕಣ್ಣು, ಈ ಜ್ಞಾನ ಚಕ್ಷು ಎಂಬತಕ್ಕಂಥದ್ದೇನಿದೆ, ಈ ಜ್ಞಾನ ಚಕ್ಷು ಆತ್ಮದ ಮೂಲ ಸ್ಥಿತಿಯನ್ನು ನೋಡ್ತಕ್ಕಂಥದ್ದಾಗತ್ತೆ, ಆತ್ಮದ ಮೂಲ ವಿಭಾಗಗಳನ್ನ ನೋಡ್ತಕ್ಕಂಥದ್ದಾಗತ್ತೆ. ಆಲೋಚನೆ, ವಿಚಾರ, ಕಾರ್ಯ ಪ್ರತಿಯೊಂದೆಲ್ಲವೂ ಕೂಡ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಅನ್ಯ ಲೋಕಗಳಿಗೆ ಸಂಬಂಧಪಟ್ಟಂತೆ.
ಮಾಯೆ ಆವರಣ ಇದ್ದಂತಹ ಸಂದರ್ಭದಲ್ಲಿ ನಾನು ಮನುಷ್ಯನಿದ್ದೇನೆ, ನನಗೆ ವಿದ್ಯಾಭ್ಯಾಸ ಬೇಕು, ನನಗೆ ಜಾಬ್ ಬೇಕು, ನಾನು ಮದುವೆ ಆಗ್ಬೇಕು, ನನಗೆ ಮಕ್ಕಳು ಬೇಕು, ನಾನು ಮನೆ ಕಟ್ಟಬೇಕು, ನಾನು ಅಧಿಕಾರವನ್ನು ಪಡಿಬೇಕು, ಅಥವಾ ನಾನು ಯಾವುದೋ ಒಂದು ಹುದ್ದೆಯಲ್ಲಿ ಇರಬೇಕು, ನನಗೆ ಪ್ರಶಸ್ತಿ ಸಿಗ್ಬೇಕು, ನಾನು ಹಾಗಾಗ್ಬೇಕು ಹೀಗಾಗ್ಬೇಕು, ಈಗ ಮನುಷ್ಯನಲ್ಲಿ ಏನ್ ನಡೀತಿದೆ ಅದೆಲ್ಲ ಅಂಶಗಳು ಕೂಡ ಇರುತ್ತೆ. ಮಾಯೆಯಲ್ಲಿ ಯಾರು ಆವೃತವಾಗಿರ್ತಾರೆ? ಹಾಗಾದ್ರೆ ಮಾಯಾಧಿಪತಿ ಯಾರು? ಶ್ರೀಮನ್ನಾರಾಯಣ. ನಾರಾಯಣನ ಅನುಗ್ರಹ ಮತ್ತು ಕೃಪೆ ದೊರೆತಂತಹ ಪಕ್ಷದಲ್ಲಿ ಮಾಯೆ ಎಂಬತಕ್ಕಂಥದ್ದು ದೂರವಾಗುತ್ತೆ. ಎಲ್ಲಿವರೆಗೆ ಭಕ್ತಿ ಎಂಬತಕ್ಕಂಥ ವಿಧಾನದಲ್ಲಿ ಭಗವಂತನಲ್ಲಿ ಸಮರ್ಪಿತರಾಗುವುದಿಲ್ಲ, ಅಲ್ಲಿಯವರೆಗೆ ಈ ಮಾಯೆಯಿಂದ ಹೊರಬರಲು ಸಾಧ್ಯವೇ ಇಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರು ಅಂದ್ರೆ ಯಾರು? ಭಗವಂತನೇ. ಕೋಟಿ ಕೋಟಿ ಜೀವರಾಶಿಗಳೇನಿದೆ, ಆತ್ಮಗಳೆಲ್ಲ ಏನಿದೆ, ಎಲ್ಲವೂ ಕೂಡ ಭಗವಂತನ ಸಂತಾನ. ಒಬ್ರಿಗೆ ಕಡಿಮೆ ಶಕ್ತಿ, ಇನ್ನೊಬ್ರಿಗೆ ಹೆಚ್ಚಿನ ಶಕ್ತಿ. ಒಬ್ರು ಹೆಚ್ಚು ಆಯಸ್ಸನ್ನು ಹೊಂದಿದ್ದಾರೆ ಆತ್ಮದ ರೂಪದಲ್ಲಿ, ಇನ್ನೊಬ್ರು ಕಡಿಮೆ ಆಯಸ್ಸು ಹೊಂದಿದ್ದಾರೆ. ಉದಾಹರಣೆಗೆ ತಾತನಿಗೆ ಜಾಸ್ತಿ ಆಯಸ್ಸು, ಅಜ್ಜನಿಗೆ ಅದಕ್ಕೆ ಸ್ವಲ್ಪ ಕಡಿಮೆ, ಒಂದು 20-25, ಮಗನಿಗೆ ಅದಕ್ಕೊಂದು ಸ್ವಲ್ಪ ಕಡಿಮೆ 20-25, ಮೊಮ್ಮಗನಿಗೆ ಅದಕ್ಕಿಂತ ಕಡಿಮೆ 20-25, ಮರಿ ಮಗನಿಗೆ ಅದಕ್ಕಿಂತ ಕಡಿಮೆ. ಆದ್ರೆ ಎಲ್ಲರೂ ಮನುಷ್ಯರೇ. ಹಾಗೆ ಆತ್ಮಸ್ವರೂಪದಲ್ಲಿ ಯಾರಿದ್ದಾರೆ? ಹಿರಿಯ ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥವ್ರು ಭಗವಂತನ ಸಂತಾನ, ಕಿರಿಯ ಆತ್ಮಗಳಲ್ಲಿ ಇರ್ತಕ್ಕಂಥವ್ರು ಕೂಡ ಭಗವಂತನ ಸಂತಾನವೇ ಆಗಿದ್ದಾರೆ. ವಯಸ್ಸಿನಲ್ಲಿ ಅಂತರ, ಯಾಕೆಂದ್ರೆ ರಚನೆ ಆಗಿದ್ದಾರೆ. ಆತ್ಮದಿಂದ ಆತ್ಮ ಉತ್ಪತ್ತಿ, ಆತ್ಮದಿಂದ ಆತ್ಮ ಉತ್ಪತ್ತಿ, ಈಗ ಮನುಷ್ಯನಿಂದ ಮನುಷ್ಯ ಉತ್ಪತ್ತಿ. ಆದ್ರೆ ಆತ್ಮವೇ ಮೂಲ, ಆತ್ಮ ಇಲ್ಲದಿದ್ರೆ ಮನುಷ್ಯನಿಲ್ಲ. ಹಾಗಾಗಿ ಈ ಆತ್ಮಗಳ ಸ್ಥಿತಿ ಏನಿದೆ ಅದು ಗುರುವಿನ ರೂಪದಲ್ಲಿ ಇರುವುದು ದೈವವೇ ಆಗಿದೆ. ಅಲ್ಲಿಯವರೆಗೆ ಗುರುವಿನ ಗುಲಾಮನಾಗುವ ತನಕ, ಅಂದ್ರೆ ಭಗವಂತನಲ್ಲಿ ಆ ಜೀವ ಸಮರ್ಪಿತವಾಗುವ ತನಕ, ಭಗವಂತನಲ್ಲಿ ಜೀವ ಸಮರ್ಪಿತನಾಗುವ ತನಕ ಮುಕ್ತಿ ದೊರೆಯೋದಿಲ್ಲ. ಮುಕ್ತಿ ದೊರೆಯೋದಿಲ್ಲ ಅಂದ್ರೆ ನಾನ್ಯಾರು ಎಂಬತಕ್ಕಂಥದ್ದು ಗೊತ್ತಾಗೋದಿಲ್ಲ. ಭಗವಂತನಲ್ಲಿ ಸಮರ್ಪಿತ, ಹೇ ಮಗ ಹೀಗಲ್ಲ ಹೀಗೆ, ಇದು ಸತ್ಯ, ಇದು ಅಸತ್ಯ ಹೇಳ್ಕೊಡ್ತಾರೆ. ಯಾವಾಗ ಗೊಂದಲ ಇರೋದಿಲ್ಲ, ಯಾವಾಗ ದಾರಿಯಲ್ಲಿ ಅಡಚಣೆಗಳಿರೋದಿಲ್ಲ, ಗುರಿಯಲ್ಲಿ ತವಕ ಇರೋದಿಲ್ಲ ಅಥವಾ ತೊಡಕುಗಳಿರೋದಿಲ್ಲ. ನಿಶ್ಚಯ ಗುರಿ, ಶುದ್ಧವಾದ ಪವಿತ್ರವಾದಂಥದ್ದು, ಸರಾಗವಾಗಿ ಅಡೆತಡೆ ಇಲ್ಲದೆ ಸಾಕ್ತಾನೆ ಇರ್ತಕ್ಕಂಥ ದಾರಿ ಅಂದ್ರೆ ಅದು ಗುರುವಿನ ಗುಲಾಮನಾದಾಗ, ಭಗವಂತ ಮಾರ್ಗದರ್ಶಿಸಿದಾಗ.
ಅದು ಸಕಾರಾತ್ಮಕ ಶಕ್ತಿಯ ರೂಪದಲ್ಲೇ ಇರಲಿ, ಅದು ಭಗವಂತನೇ ಆಗಿದೆ. ಜಗತ್ತು ಮಿಥ್ಯ, ಭಗವಂತ ಸತ್ಯ ಎಂಬತಕ್ಕಂಥದ್ದನ್ನು ಕೇಳಿದ್ದೀರ. ಮಿಥ್ಯ ಅನ್ನೋದು ಪರಿವರ್ತನೆ ಆಗುತ್ತಲ್ಲ, ಅದಕ್ಕೆ ಮಿಥ್ಯ. ಸೃಷ್ಟಿ ಸತ್ಯ, ಭಗವಂತ ಸತ್ಯ. ಈಗ ಪರಿವರ್ತಿತವಾಗ್ತಾ ಇರುತ್ತೆ. ಈಗ ಹುಟ್ಟಿದಂಥ ಮನುಷ್ಯ ಒಂದು 100 ವರ್ಷಗಳದ್ರ ಇರೋದಿಲ್ಲ, ಪರಿವರ್ತಿತ ಆಗ್ತದೆ, ಅದಕ್ಕೆ ಮಿಥ್ಯ. ಇದು ಮಾಯೆ ಅಂತ. ಈ ಮಾಯೆ ಆವರಣ ಹೋದಾಗ, ದೂರವಾದಾಗ ಆ ಮನುಷ್ಯನಿನ ನೋಟ, ಮಾತು, ನಡೆ, ವಿಶೇಷವಾಗಿ ಆಲೋಚನೆ, ವಿಶೇಷವಾಗಿ ಅದರಲ್ಲೂ ವಿಶೇಷವಾದಂಥ ಸ್ವಪ್ನಗಳು, ಸೂಕ್ಷ್ಮ ಶರೀರ ಅಡೆತಡೆ ಇಲ್ಲದೆ ಎಲ್ಲ ಲೋಕಗಳಿಗೂ ಸಾಕ್ತೈತಿ. ಯಾರ್ಯಾರ ಸಂಪರ್ಕಕ್ಕೆ ಸಿಗ್ತಾರೋ, ಯಾವ್ಯಾವ ಲೋಕದಿಂದ ತಪ್ಪಿಸ್ಕೊಂಡು ಬಂದಿದ್ದೀರೋ, ಪ್ರವಾಸ ಬಂದಿದ್ದೀರೋ, ಹೇಗೆ ಬಂದಿದ್ದೀರೋ, ಅದೆಲ್ಲ ಕನೆಕ್ಟಿವಿಟಿ ಆಗುತ್ತೆ. ಆ ಮನುಷ್ಯನ ನೋಡಿರೋ ಅಯ್ಯೋ ಅಯ್ಯೋ ಅವನು ವಿಚಿತ್ರ, ಅವನೇನು ಮನುಷ್ಯನ ರೀತಿನೇ ಇಲ್ಲ, ವಿಚಿತ್ರ. ಆ ಮನುಷ್ಯ ಮಾತನಾಡ್ತಕ್ಕಂಥದ್ದನ್ನ ಜೀರ್ಣಿಸ್ಕೊಳ್ಳಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ, ಆ ಒಂದು ಅರ್ಥವನ್ನು ಸಮಂಜಸವಾಗಿ ಯಥಾಪ್ರಕಾರವಾಗಿ ತಿಳಿದು ನಡಿಲಿಕ್ಕೆ ದೇಹವನ್ನ ಹೊಂದಿರ್ತಕ್ಕಂಥ ಬುದ್ಧಿಮಾಂದ್ಯ ಮನುಷ್ಯ ಆಗಿರುತ್ತೆ. ಅದು ತಿಳಿಲಿಕ್ಕಾಗೋದು ಬುದ್ಧಿಮಾಂದ್ಯ ಸ್ಥಿತಿ. ಯಾಕೆ? ಆ ವಿಷಯ ಬೇರೆ, ಈ ದೇಹದ ಭೌತಿಕ ಜೀವನದ ವಿಷಯ ಬೇರೆ. ಯಾವುದು ಗೊತ್ತಿಲ್ಲ, ಅದನ್ನು ಹೇಗೆ ಜೀರ್ಣಿಸ್ಕೊಳ್ಳೋದು, ಹೇಗೆ ಅದಕ್ಕೆ ಯಥಾಪ್ರಕಾರವಾದಂಥ ಅರ್ಥವನ್ನು ಕರ್ಣಿಸೋದು, ಕರ್ಣಿಸೋದು ಬೇಡ, ಕಂಡ್ಕೊಳ್ಳೋದು. ಆ ಅರ್ಥವನ್ನು ಕಂಡ್ಕೊಳ್ಳಿಕ್ಕೆ ಕಷ್ಟ ಇದೆ. ಆ ಮನುಷ್ಯನಲ್ಲಿ ಸ್ವಪ್ನ ವಿಚಾರಗಳೇ ಅಗಾಧವಾದಂಥ ಪರಿವರ್ತನೆಯನ್ನ ನೀಡ್ತಾರೆ. ದೇಹ ಇದ್ದಂತಹ ಪಕ್ಷದಲ್ಲೂ ತೇಲ್ತಾನೇ ಇರುತ್ತೆ ಸೂಕ್ಷ್ಮ ಶರೀರ. ಭೂಮಿ ಮೇಲೆ ದೇಹ ಇದ್ರೂ ಸೂಕ್ಷ್ಮ ಶರೀರ ತೇಲ್ತಾನೆ ಇರುತ್ತೆ. ನಂತರದಲ್ಲಿ ಸಂಪೂರ್ಣ ಸಂಪರ್ಕವೆಲ್ಲವೂ ಕೂಡ ಜೀವಾತ್ಮಕ್ಕೆ ಆತ್ಮಕ್ಕೆ ಸೂಕ್ಷ್ಮ ಜಗತ್ತಿನೊಂದಿಗೆ ಇರುತ್ತೆ. ಬದಲಿಗೆ ಭೌತಿಕ ಲೋಕದೊಂದಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇದು ಶಾಶ್ವತವಾಗಿ ಉಳ್ಕೊಬಿಡುತ್ತ? ಮಾಯೆ ಆವರಣ ಹೋಗ್ಬಿಟ್ಟಿದ್ರೆ ಆ ಮನುಷ್ಯ ಅದೇ ರೀತಿಯಾಗಿ ಪರಿವರ್ತನೆ ಆಗ್ತಾನ? ಖಂಡಿತ ಇಲ್ಲ. ಯಾಕೆ? ಈ ಪ್ರಶ್ನೆಗೆ ಉತ್ತರ, ಈಗ 2 ಜನ ಅಥವಾ 5 ಜನ 10 ಜನ ಸಕಾರಾತ್ಮಕ ದಾರಿಯಲ್ಲೇ ಸಾಕ್ತಾ ಇದ್ದಾರೆ. ಇನ್ 90 ಜನಕ್ಕೆ ಇಷ್ಟ ಇಲ್ಲ ಅದು. 10 ಜನ ಯಾರು ಮುಂದೆ ಹೋಗ್ತಾರೆ ಅವರ ಮುಂದಕ್ಕೆ ಮುಳ್ಳೆಸೆಯೋಣ, ಕಲ್ಲೆಸೆಯೋಣ, ಬೆಂಕಿ ಹಾಕೋಣ, ಅಥವಾ ವಿಷ ಸುರಿಯೋಣ, ಅಥವಾ ಏನಾದ್ರೂ ಒಂದು ಸಮಸ್ಯೆಯನ್ನು ಉಂಟು ಮಾಡೋಣ, ಹಳ್ಳ ತೋಡೋಣ ಅನ್ನೋರು 90 ಜನ ಇರ್ತಾರೆ. ಹಾಗೆ ಆತ್ಮಸ್ವರೂಪದಲ್ಲಿ ಪ್ರಕಾಶಿತವಾದಂತಹ ಪಕ್ಷದಲ್ಲಿ ದುಷ್ಟಾತ್ಮಗಳೇನಿರ್ತಾವೆ ಅವು ಮಾಯೆಯನ್ನ ಕ್ರಿಯೇಟ್ ಮಾಡ್ಬಿಡ್ತಾವೆ. ಮಾಯೆಯನ್ನ ಅವಕ್ಕೆ ಆ ಶಕ್ತಿ ಇದೆಯಾ? ಆಹಾ. ಮಿದುಳಿನ ವಿಷಯಗಳಲ್ಲಿ ವಿಷಪ್ರಾಶಾನ. ಈ ಜಗತ್ತಿನಲ್ಲಿ ಯಾವುದಕ್ಕೆ ಶಕ್ತಿ ಇದೆ? ಸಂಕಲ್ಪಕ್ಕೆ ಶಕ್ತಿ ಇದೆ. ಸಂಕಲ್ಪ ಅಂದ್ರೇನು? ಮನುಷ್ಯ ಆಲೋಚನೆ ಮಾಡ್ತಕ್ಕಂಥದ್ದು, ವಿಚಾರ ಮಾಡ್ತಕ್ಕಂಥದ್ದು ಮತ್ತು ಮಾತು. ಈಗ ನೀವು ಯಾವ್ದಾದ್ರು ಒಂದು ನಿರ್ಧಾರ ಮಾಡಿದ್ರಿ, ಯಾವುದೋ ಒಂದು ವಿಭಾಗದಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರಿ, ಅದೇ ದಾರಿಯಲ್ಲಿ ಸಾಗ್ತಾ ಇದ್ರೆ ಸಂಕಲ್ಪ ನಿಮ್ಮನ್ನ ಅದೇ ದಿಕ್ಕಿನಲ್ಲಿ ಕೊಂಡೊಯ್ತಾ ಆಯಸ್ಫೂರ್ತಿ. ಒಬ್ರಿಗೆ ಹಾಡು ಹೇಳ್ಬೇಕು ಅನ್ನೋ ಇಷ್ಟ ಇರುತ್ತೆ, ಸಂಕಲ್ಪ ಮಾಡಿದ್ರು, ಅವ್ರ ಜೀವನ ಪರ್ಯಂತ ಗಾಯಕ ಗಾಯಕಿಯಾಗೇ ಇರ್ತಾರಾ? ಅಂದ್ರೆ ಸಂಕಲ್ಪಕ್ಕೆ ಶಕ್ತಿ. ಅವು ಏನ್ ಮಾಡ್ತಾವೆ? ಸಂಕಲ್ಪಗಳ ಜೊತೆ ಆಟವಾಡ್ತಾವೆ. ಯಾವುದು ಮಾಯೆಗೆ ಸಿಲುಕಿಸುತ್ತೋ ಅಂತ ವಿಷಯಗಳೇ ಸಂಕಲ್ಪಗಳು. ಅಂತಹ ಸಂಕಲ್ಪಗಳನ್ನ ಮಿದುಳಿನ ಈ ತಾರಾಮಂಡಲ ಎಂಬತಕ್ಕಂಥದ್ದೇನಿದೆ ಆ ಮಂಡಲದಲ್ಲಿ ಪ್ರವೇಶಿಸುವಂತೆ ಮಾಡ್ತಾವೆ. ಯಾವ್ದಾದ್ರು ಕಲುಷಿತವಾದಂಥ ಸಂದರ್ಭ ಸಿಕ್ಕಿದ್ರೆ ಸಾಕು, ಆ ದುಷ್ಟಾತ್ಮಗಳ ವಿಷಯಗಳು ಅಥವಾ ಸಂಕಲ್ಪಗಳು ಮಾಯೆಯಿಂದ ಮುಕ್ತವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಕೂಡ ಪ್ರವೇಶಿಸುತ್ತವೆ. ಯಾವುದಾದ್ರೂ ಅಂತಹ ಸಂದರ್ಭವಿದ್ದರೆ ಪ್ರವೇಶ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯ ತನ್ನನ್ನ ತಾನು ಸಂತೈಸ್ಕೊಂಡು ಅಥವಾ ಗುರುವಿನ ಬಲದಿಂದ ದೈವ ಬಲದಿಂದ ಉಳ್ಕೊಂಡ್ರು. ಇಲ್ಲದಿದ್ರೆ ಅದಕ್ಕೆ ಎಷ್ಟು ಜನ ನೋಡಿ ಸನ್ಯಾಸಿಗಳು ಸಂತರಿದ್ದವರು ಕೊನೆಗೆ ಏನೇನೋ ಮಾಡ್ಕೊಂಡು ಜೈಲು ಸೇರ್ತಾರೆ, ಕೊನೆಗೆ ಏನೇನೋ ಮಾಡ್ಕೊಂಡು ಏನೋ ಒಂದು ಕತೆ ಹಾಯ್ತಾರೆ, ಎಲ್ಲರೂ ಸತ್ತು ಹೋಗ್ತಾರೆ, ಕಾಡಿಗೆ ಹೋಗ್ತಾರೆ, ಗೊತ್ತೇ ಇಲ್ದಾಗ ನಾಪತ್ತೆ ಆಗ್ತಾರೆ. ಇಲ್ಲ ಯಾರಾದ್ರೂ ಅವ್ರನ್ನ ಹಿಡಿದಿಟ್ಕೊಂಡು ಹೋಗ್ತಾರೆ, ಅವರು ಇಂಥ ಕಾರ್ಯವನ್ನು ಮಾಡ್ಕೊಡಿ ಮಾಡ್ಕೊಡಿ ಹಾಗೆ ಹೀಗೆ ಅಂತ. ಯಾಕೆ? ಯಾವಾಗ ಸಕಾರಾತ್ಮಕತೆ ಎಂಬತಕ್ಕಂಥದ್ದಾಗತ್ತೆ, ಮಾಯೆ ಎಂಬತಕ್ಕಂಥ ಆವರಣ ಹೋಗುತ್ತೆ, ಆಗ ಮನುಷ್ಯನ ಕಣ್ಣಿಗೆ ಕಾಣೋದಿಲ್ಲ, ಭೌತಿಕ ಕಣ್ಣುಗಳು ಅದು ಕಾಣಿಸೋದಿಲ್ಲ. ಆದ್ರೆ ಸೂಕ್ಷ್ಮ ಲೋಕದಲ್ಲಿ ವಿಪರೀತ ಬದಲಾವಣೆಗಳಾಗತ್ತೆ. ಒಂದು ಗಾಳಿ ಅಥವಾ ಸುನಾಮಿ ಬೇಡ, ವಿಪರೀತವಾದಂತಹ ಒಂದು ಚಂಡಮಾರುತದಂತೆ ಸುತ್ತಕೊಂಡು, ಎಲ್ಲೂ ಸುತ್ತಾ ಇಲ್ಲ ಅನ್ಕೊಳ್ಳಿ, ಎಲ್ಲ ಕಡೆ ವಾತಾವರಣ ಶಾಂತವಾಗಿದೆ.
ಒಂದೇ ಟಾರ್ ರೋಡು ಅಥವಾ ಮಣ್ಣು ರೋಡು ಅಥವಾ ಮರಳಿನ ರೋಡು, ಅಲ್ಲಿ ಒಂದೇ ಅಗಾಧವಾಗಿ ಒಂದು 30, 40, 50 ಅಡಿ ಇರ್ತಕ್ಕಂಥದ್ದು ಒಂದು ಸುಂಡ್ರ ಗಾಳಿ ಸುತ್ಕೊಂಡು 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 ಬರುತ್ತೆ. ಆ ಊರಲ್ಲಿ ಎಷ್ಟು ಜನ ಇದ್ರೂ ನೋಡ್ತಾರೆ. ಆ ಊರದಿಂದ ಪಕ್ಕದ ಊರಲ್ಲಿ ಇದ್ದು ಏನಾದರೂ ಟಿವಿನಲ್ಲಿ ಟೆಲಿಕಾಸ್ಟ್ ಆಯ್ತು ಅಂದ್ರೂ ನೋಡ್ತಾರೆ. ಅಂದ್ರೇನು, ಒಂದು ಧೂಳೆಬ್ಬಿಸ್ತಕ್ಕಂತಹ ಸುಂಟರ ಗಾಳಿಯನ್ನ ಒಂದು ಕ್ಷಣಕ್ಕಾದ್ರೂ ಒಂದು ನಿಮಿಷಕ್ಕಾದ್ರೂ ಕೂಡ ಸುತ್ತಮುತ್ತ ಇರ್ತಕ್ಕಂಥ ಜನ ವೀಕ್ಷಣೆ ಮಾಡ್ತಾರೆ ಭೌತಿಕವಾಗಿದೆ ಅಂದಮೇಲೆ, ಆ ಸೂಕ್ಷ್ಮವಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಕೂಡ ಅಷ್ಟೇ ಸುಂಟರ ಗಾಳಿಯಿಂದ ಅಷ್ಟರ ಮಟ್ಟಿಗೆ ಸಕಾರಾತ್ಮಕವಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಸೂಕ್ಷ್ಮ ತರಂಗಗಳು, ಸೂಕ್ಷ್ಮ ಶಕ್ತಿಗಳು, ಶಕ್ತಿಗಳು ಅನ್ನೋದಕ್ಕಿಂತ ತರಂಗಗಳು ಅಷ್ಟರ ಮಟ್ಟಿಗೆ ಪರಿವರ್ತನೆ ಆಗುತ್ತೆ. ಸಕಾರಾತ್ಮಕ ಶಕ್ತಿಗಳ ಎಂಟ್ರಿ, ವಿಚಾರಧಾರೆಗಳು, ಕಾರ್ಯ, ಸಂಪರ್ಕ, ಶಕ್ತಿ, ಸಕಾರಾತ್ಮಕತೆ ಇದು ಹೆಚ್ಚಾಗ್ತದೆ. ಆಗೆಲ್ಲ ಕೂಡ ಆ ಕಡೆ ಕಡೆ ಇದ್ದಾವೆಲ್ಲ ಆಕರ್ಷಿಸುತ್ತೆ. ಮಳೆ ಇಲ್ಲದ ಬೆಳೆ, ನಾವ್ಯಾಕೆ ಶ್ರಮ ಪಡಬೇಕು, ತಪಸ್ಸು ಯಾಕೆ ಮಾಡ್ಬೇಕು, ಧ್ಯಾನ ಯಾಕೆ ಮಾಡ್ಬೇಕು, ಜ್ಞಾನವನ್ನ ಪಡೀಲಿಕ್ಕೆ ಭಗವಂತನ ಯಾಕೆ ಸ್ಮರಣೆ ಮಾಡ್ಬೇಕು? ಆ ನಡೀರಿ ಸಿಕ್ತು ದಾರಿ, ಇಲ್ಲಿ ಸಕಾರಾತ್ಮಕ ಇದೆ, ಅಲ್ಲಿ ಹೋಗಿ ನಡೀರಿ, ಅಮೃತ ಇದೆ, ಕಷ್ಟಪಡೋದು ಬೇಡ, ಒಂದು ಹನಿ ಸಿಕ್ಕಿದ್ರೆ ಸಾಕು, ಶಾಶ್ವತ ಹೋಗ್ಬಿಡ್ತೀವಲ್ಲ. ಹಾಗೆ ಸಕಾರಾತ್ಮಕ ಇರೋ ಕಡೆ ದಾಳಿ. ಅಂತ ಸಂದರ್ಭದಲ್ಲಿ ಆ ದಿವ್ಯಶಕ್ತಿಗಳ ಅನುಗ್ರಹ, ಗುರುವಿನ ಅನುಗ್ರಹ ಬಲ, ಭಗವಂತನ ಅನುಗ್ರಹ, ಕೃಪೆ, ಪ್ರೀತಿ ಬಲ ಇಲ್ಲದಿದ್ರೆ ಆ ಮಾಯೆಯ ಆವರಣ ಏನು ಹೊರಟೋಗಿರುತ್ತೆ, ಅದನ್ನೇನು ಮತ್ತೆ ಜೋಡಿಸೋದಕ್ಕಾಗೋದಿಲ್ಲ, ಆದರೆ ದೂಷಿತಗೊಳಿಸ್ಬೋದು. ಅಂತಹ ಸಂದರ್ಭದಲ್ಲಿ ಮಾಯೆಯ ಆವರಣ ಏನಿದೆ ಅದು ಜೀವಕ್ಕೆ ಯಾವುದಾದ್ರೂ ಒಂದು ರೂಪದಲ್ಲಿ ಶುದ್ಧೀಕರಿಸುವವರೆಗೂ ಬಾಧೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಈ ಮಾಯೆಯ ಆವರಣ ಹೋದ್ರೆ ಯಾರು ಸಕಾರಾತ್ಮಕವಾಗಿರ್ತಾರೆ ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಅವರ ಜ್ಞಾನ ವಿಚಾರಧಾರೆ.